ಬಾಲಿವುಡ್ನಲ್ಲಿ ಹೀಮ್ಯಾನ್ ಅಂತಲೇ ಕರೆಸಿಕೊಳ್ತಾ ಇದ್ದ ಬಾಲಿವುಡ್ ಹಿರಿಯ ನಟ dharmendra ಇನ್ನು ನೆನಪು ಮಾತ್ರ. ವಿಲೇ ಪಾರ್ಲೆ ಚಿತಾಗಾರದಲ್ಲಿ ಅಂತ್ಯಕ್ರಿಯೆ ನೆರವೇರಿಸಲಾಗ್ತಾ ಇದೆ. ಇನ್ನು ಚಿತೆಗೆ ಅಗ್ನಿಸ್ಪರ್ಶ ಮಾಡಿದ್ದಾರೆ ಮಗ sunny deol. ಮಗ sunny deol ಅವರು ತಮ್ಮ ತಂದೆಯ ಚಿತೆಗೆ ಅಗ್ನಿಸ್ಪರ್ಶ ಮಾಡಿದ್ದಾರೆ. ಹೀಮ್ಯಾನ್ ಅಂತಲೇ ಕರೆಸಿಕೊಳ್ತಾ ಇದ್ರು ಬಾಲಿವುಡ್ನ ಹಿರಿಯ ನಟ dharmendra ಇನ್ನು ಕೆಲವು ನೆನಪುಗಳು ಮಾತ್ರ. ವಿಲೇ ಪಾರ್ಲೆ ಚಿತಾಗಾರದಲ್ಲಿ ಅಂತ್ಯಕ್ರಿಯೆ ನಡೆಸಲಾಗ್ತಾ ಇದೆ. ಚಿತೆಗೆ ಅಗ್ನಿಸ್ಪರ್ಶ ಮಾಡಿದ್ದಾರೆ ಅವರ ಮಗ sunny deol. ಬಾಲಿವುಡ್ ದಿಗ್ಗಜರಿಂದ ಅಂತಿಮ ನಮನ ಸಲ್ಲಿಸಲಾಗ್ತಾ ಇದೆ. ಇಬ್ಬರು ಪತ್ನಿಯರು, 5 ಜನ ಮಕ್ಕಳನ್ನ ಅಗಲಿದ್ದಾರೆ ನಟ dharmendra. ಮಕ್ಕಳಾಗಿರುವ sunny deol, ಬಾಬಿ ಡಿಯೋಲ್, ಇಶಾ ಡಿಯೋಲ್, ವಿಜೇತಾ ಡಿಯೋಲ್, ಅಹನಾ ಡಿಯೋಲ್, ಅಜೈಟಾ ಡಿಯೋಲ್. ಬಾಲಿವುಡ್ನ ಹೀಮ್ಯಾನ್ ಅಂತಲೇ ಪ್ರಸಿದ್ಧಿ ಪಡೆದಿದ್ರು ನಟ dharmendra. ತೀವ್ರವಾಗಿ ಅನಾರೋಗ್ಯ ಕಾಡ್ತಾ ಇತ್ತು, ವಯೋಸಹಜ ಕಾಯಿಲೆಗಳು ಕಾಡ್ತಾ ಇದ್ವು. ಮುಂಬೈ ನಿವಾಸದಲ್ಲಿ ನಟ ಕೊನೆ ಉಸಿರೆಳೆದಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಒಂದು ವಾರದ ಹಿಂದೆ ತಾನೇ ತಮ್ಮ ಮನೆಗೆ ವಾಪಸ್ಸಾಗಿದ್ರು ನಟ dharmendra. ಈ ಹಿಂದೆ ನಟ dharmendra ಅವರು ಕೊನೆ ಉಸಿರೆಳೆದಿದ್ದಾರೆ ಅಂತ ಕೆಲವು ಸುಳ್ಳು ಸುದ್ದಿಗಳು ಕೂಡ ಬಿತ್ತರವಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ನಟ sunny deol ತೀವ್ರ ಆಕ್ರೋಶ ಕೂಡ ಹೊರಹಾಕಿದ್ರು. ಅದಾದ ನಂತರ ಆಸ್ಪತ್ರೆಯಿಂದ ತಾವೇ ಖುದ್ದಾಗಿ ನಡೆದುಕೊಂಡು ಹೊರಗಡೆ ಬಂದಿದ್ದಂತಹ ನಟ dharmendra ಈಗ ಕೊನೆ ಉಸಿರೆಳೆದಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ನಿಧನ ಹೊಂದಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಅಧಿಕೃತವಾಗಿ ಕುಟುಂಬದವರು ಈ ವಿಚಾರವನ್ನ ದೃಢಪಡಿಸಿದ್ದಾರೆ. ಮುಂಬೈ ನಿವಾಸದಲ್ಲಿ ಅವರು ಕೊನೆ ಉಸಿರೆಳೆದಿದ್ದಾರೆ. ಹಿಟ್ ಸಿನಿಮಾ ಆಗಿರುವಂತಹ ಶೋಲೆ ಸೇರಿ ಹಲವಾರು ಚಿತ್ರಗಳಲ್ಲಿ ಅವರು ನಟನೆ ಮಾಡಿದ್ರು. ಶೋಲೆ ಸಿನಿಮಾ ನಮ್ಮ ಭಾರತೀಯ ಚಿತ್ರರಂಗ ಯಾವತ್ತೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಒಂದು ಶೋಲೆ ಸಿನಿಮಾ ಸೇರಿ ಹಲವಾರು ಚಿತ್ರಗಳಲ್ಲಿ ಅವರು ನಟನೆ ಮಾಡಿದ್ರು. ಶೋಲೆ ಸೇರಿದಂತೆ 300ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿದಂತಹ ಖ್ಯಾತಿ ಹೊಂದಿದ್ದಾರೆ. ಇನ್ನು dharmendra ಅವರಿಗೂ ರಾಮನಗರಕ್ಕೂ ನಂಟು ಕೂಡ ಇದೆ. ನಮ್ಮ ಬೆಂಗಳೂರಿಗೂ ಕೂಡ ಅವರಿಗೆ ನಂಟಿತ್ತು. ರಾಮನಗರದ ಜೊತೆಗೆ ಸಾಕಷ್ಟು ನಂಟನ್ನು ಹೊಂದಿದ್ರು. ರಾಮನಗರವನ್ನು ಇಡೀ ಜಗತ್ತಿಗೆ ನಟ dharmendra ಅವರು ಪರಿಚಯಿಸಿದ್ರು. dharmendra ಅವರ ಶೋಲೆ ಚಿತ್ರೀಕರಣದ ನಂತರ ಶೋಲೆ ಬೆಟ್ಟ ಅಂತಲೇ ರಾಮನಗರದ ಬೆಟ್ಟ ಪ್ರಸಿದ್ಧಿ ಪಡ್ಕೊಂಡಿತ್ತು. ಅಂದರೆ ಇದೇ ಒಂದು ಬೆಟ್ಟದಲ್ಲಿ ಸಿನಿಮಾ ಶೂಟಿಂಗ್ ಕೂಡ ಆಗಿತ್ತು. ಹೀಗಾಗಿ ಈ ಬೆಟ್ಟವನ್ನು ಶೋಲೆ ಬೆಟ್ಟ ಅಂತಲೇ ಕರೆಯಲಾಗುತ್ತೆ. ರಾಮನಗರದ ಬೆಟ್ಟ ಸಾಕಷ್ಟು ಪ್ರಸಿದ್ಧಿ ಕೂಡ ಪಡೀತು ಅವರಿಂದ. 1975ರಲ್ಲಿ ಬ್ಲಾಕ್ ಬಸ್ಟರ್ ಶೋಲೆ ಸಿನಿಮಾ ತೆರೆ ಕಂಡಿತ್ತು. ಅಮಿತಾಬ್ ಬಚ್ಚನ್ ಅವರ ಜೊತೆಯಲ್ಲಿ ಶೋಲೆ ಚಿತ್ರದಲ್ಲಿ ನಟನೆ ಮಾಡಿದ್ರು. 50 ವರ್ಷಗಳ ಹಿಂದೆಯೇ ಇಡೀ ಜಗತ್ತಿಗೆ ನಟ ಪರಿಚಯ ಆಗಿದ್ರು ಈ ಚಿತ್ರದ ಮೂಲಕವಾಗಿ.
ಇನ್ನು ರಾಮನಗರ ಬೆಟ್ಟವೂ ಕೂಡ ಇಡೀ ಜಗತ್ತಿಗೆ ಪರಿಚಯ ಆಗತ್ತೆ. ಅಂದಿನಿಂದ ಇವತ್ತಿನವರೆಗೂ ಕೂಡ ಶೋಲೆ ಬೆಟ್ಟ ಪ್ರವಾಸಿಗರ ಒಂದು ಪ್ರಸಿದ್ಧ ತಾಣ ಕೂಡ ಹೌದು. ಶೋಲೆಯಲ್ಲಿ ವೀರು ಪಾತ್ರವನ್ನು ನಟ ಧರ್ಮೇಂದ್ರ ಅವರು ಪ್ಲೇ ಮಾಡಿದ್ರು. ವೀರು ಪಾತ್ರದಲ್ಲಿ ಅವರು ನಟನೆ ಮಾಡಿದ್ರು. 1960ರಲ್ಲಿ ನಟ ಧರ್ಮೇಂದ್ರ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ. ದಿಲ್ ಭೀ ತೇರಾ ಹಮ್ ಭೀ ತೇರೆ ಅನ್ನುವಂತಹ ಒಂದು ಚಿತ್ರದ ಮೂಲಕವಾಗಿ ಮೊದಲ ಬಾರಿಗೆ ಅವರು ಪಾದಾರ್ಪಣೆ ಮಾಡ್ತಾರೆ. ಅವರ ಮೊದಲ ಚಿತ್ರ ಇದು. ಇನ್ನು ಅದಾದ ನಂತರ ಹಲವಾರು ರಾಷ್ಟ್ರೀಯ ಪ್ರಶಸ್ತಿಗಳನ್ನು ಕೂಡ ಅವರು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಜೊತೆಗೆ ತಮ್ಮ ಮಕ್ಕಳನ್ನು ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲೇ ಮುಂದುವರಿಯುವಂತೆ ಪ್ರೇರೇಪಣೆ ಕೂಡ ಕೊಟ್ಟರು. ಇನ್ನು ಬಾಲಿವುಡ್ನಲ್ಲಿ ನಾವು ನೋಡಿದಾಗ ಇಡೀ ದೇಶಾದ್ಯಂತ ಧರ್ಮೇಂದ್ರ ಅವರ ಕುಟುಂಬ ಸಾಕಷ್ಟು ಹೆಸರುವಾಸಿ ಕೂಡ ಆಗಿದೆ. ಯಾವುದೇ ರೀತಿಯಾದಂತಹ ಒಂದು ವಿವಾದಗಳನ್ನು ತಮ್ಮ ಮೈ ಮೇಲೆ ಎಳೆದುಕೊಳ್ಳದೆ, ಯಾವುದೇ ರೀತಿಯಾದಂತಹ ವಿವಾದಗಳಿಗೆ ಎಡೆ ಮಾಡಿಕೊಡದೆ ಬದುಕಿದಂತಹ ನಟ, ತುಂಬ ಸೌಮ್ಯ ಸ್ವಭಾವದವರು. ಮಾತಿನಲ್ಲಿ ಗಡಸಿದ್ರೂ ಕೂಡ ಆ ಮನಸ್ಸು ಬೆಣ್ಣೆಯಂಥದ್ದು. ತಮ್ಮ ಮಕ್ಕಳನ್ನು ಕೂಡ ಅದೇ ರೀತಿಯಾಗಿ ಬೆಳೆಸಿದ್ರು ಕೂಡ ನಟ ಧರ್ಮೇಂದ್ರ. ಯಾವಾಗ ನಟ ಧರ್ಮೇಂದ್ರ ಅವರು ಕೊನೆ ಉಸಿರೆಳೆದಿದ್ದಾರೆ ಅಂತ ಕಳೆದ 15 ದಿನಗಳ ಹಿಂದೆ ಒಂದು ಸುಳ್ಳು ಸುದ್ದಿ ಬಿತ್ತರ ಆಗಿತ್ತು. ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ವಿಚಾರ ತೀವ್ರ ಚರ್ಚೆಗೆ ಕಾರಣ ಆಗಿತ್ತು. ಅನೇಕರು ಶ್ರದ್ಧಾಂಜಲಿಯ ಫೋಟೋಗಳನ್ನು ಕೂಡ ಹಾಕಿದ್ರು. ಅದಕ್ಕೆ ನಟ sunny deol ಅವರು, ನಿಮಗೂ ಕೂಡ ಹೆತ್ತವರು ಇರ್ತಾರೆ, ನಿಮಗೂ ಕೂಡ ಮನೆಯಲ್ಲಿ ಮಕ್ಕಳಿದ್ದಾರೆ, ನಿಮಗೂ ಕೂಡ ಒಂದು ಕುಟುಂಬ ಇದೆ, ಹೀಗಾಗಿ ಈ ರೀತಿ ಸುದ್ದಿಗಳನ್ನು ಬಿತ್ತರ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಅಂತ ಕೈ ಮುಗಿದು ಬೇಡಿಕೊಂಡಿದ್ರು. ಅದಾದ ನಂತರ ನಟ ಧರ್ಮೇಂದ್ರ ಅವರು ಆಸ್ಪತ್ರೆಯಿಂದ ಹೊರಗಡೆ ಬರ್ತಾರೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ರಿ, ಏನೋ ತಮ್ಮ ಇಬ್ಬರು ಮಕ್ಕಳ ಕೈಯನ್ನು ಹಿಡ್ಕೊಂಡು ಮುತ್ತಿಕ್ಕಿ ಬಂದರು. ನಡೆದುಕೊಂಡು ತಾವೇ ಖುದ್ದಾಗಿ ವೆಹಿಕಲ್ ಹತ್ತಿ ನಟ ಧರ್ಮೇಂದ್ರ ಮನೆವರೆಗೂ ತೆರಳಿದ್ರು. ಆದರೆ ಈಗ ನಟ ಧರ್ಮೇಂದ್ರ ತಮ್ಮ ಮುಂಬೈ ನಿವಾಸದಲ್ಲಿ ನಿಧನ ಹೊಂದಿದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ನಟ ಧರ್ಮೇಂದ್ರ ಅವರು ಬೆಳೆದು ಬಂದಂತಹ ಹಾದಿ ಹೇಗಿದೆ ಅಂತ ನೋಡೋದಾದರೆ, ಡಿಸೆಂಬರ್ 8ಕ್ಕೆ 1935ರಲ್ಲಿ ಪಂಜಾಬ್ನಲ್ಲಿ ನಟ ಧರ್ಮೇಂದ್ರ ಅವರು ಜನನ ಹೊಂದಿದ್ರು. ಹಿಂದಿ ಚಿತ್ರರಂಗದಲ್ಲಿ ಸುಮಾರು 65 ವರ್ಷಗಳ ಕಾಲವನ್ನು ಅವರು ಪೂರೈಕೆ ಮಾಡಿದ್ದಾರೆ. ಅಷ್ಟು ವರ್ಷಗಳವರೆಗೆ ಅವರು ಸೇವೆ ಸಲ್ಲಿಸಿದ್ರು. ಹಿ ಮ್ಯಾನ್ ಆಫ್ ಬಾಲಿವುಡ್ ಅಂತಲೇ ಖ್ಯಾತಿ ಕೂಡ ಪಡ್ಕೊಂಡಿದ್ರು ನಟ ಧರ್ಮೇಂದ್ರ. ಇನ್ನು ಧರ್ಮೇಂದ್ರ ಅವರ ನಿಜವಾದ ಹೆಸರು ಧರ್ಮೇಂದ್ರ ಕೇವಲ ಕ್ರಿಶ್ಚಿಯನ್ ಡಿಯೋಲ್ ಅಂತ ಅವರನ್ನ ಕೇವಲ್ ಕ್ರಿಶ್ಚಿಯನ್ ಡಿಯೋಲ್ ಅಂತ ಕರೆಯಲಾಗ್ತಾ ಇತ್ತು. ಇನ್ನು ಕೇವಲ್ ಕ್ರಿಶ್ಚಿಯನ್ ಅವರು ಸತ್ವಂತ್ ಕೌರ್ ದಂಪತಿಗೆ ಜನನ ಹೊಂದಿದ್ರು. ಪಂಜಾಬ್ನಲ್ಲೇ ಶಾಲಾ ಶಿಕ್ಷಣವನ್ನು ಮುಗಿಸಿದ್ರು ನಟ ಧರ್ಮೇಂದ್ರ. 1954ರಲ್ಲಿ 19ನೇ ವಯಸ್ಸಿಗೆ ಪ್ರಕಾಶ್ ಕೌರ್ ಜೊತೆಗೆ ಧರ್ಮೇಂದ್ರ ಅವರ ವಿವಾಹವಾಗುತ್ತೆ. ಮೊದಲ ಪತ್ನಿ ಜೊತೆಯಲ್ಲಿ 4 ಮಕ್ಕಳನ್ನು ನಟ ಧರ್ಮೇಂದ್ರ ಅವರು ಹೊಂದಿದ್ದಾರೆ. ಬಾಲಿವುಡ್ನಲ್ಲಿ ಖ್ಯಾತ ನಟರಾಗಿ ಕೂಡ ಧರ್ಮೇಂದ್ರ ಅವರು ಗುರುತಿಸಿಕೊಂಡಿದ್ದಾರೆ. ಅವರ ಮಕ್ಕಳು ಕೂಡ ಖ್ಯಾತ ನಟರಾಗಿ ಗುರುತಿಸಿಕೊಂಡಿದ್ದಾರೆ. ಮಕ್ಕಳಾಗಿರುವ sunny deol, ಬಾಬಿ ಡಿಯೋಲ್ ಇಬ್ಬರೂ ಕೂಡ ಖ್ಯಾತ ನಟರು. ಫಿಲಂಫೇರ್ ಮ್ಯಾಗಝಿನ್ ವಿಜೇತರಾಗಿ ಕೂಡ ಹೊರಹೊಮ್ಮಿದ್ದಾರೆ ನಟ ಧರ್ಮೇಂದ್ರ ಅವರು. 1960ರಲ್ಲಿ ದಿಲ್ ಭೀ ತೇರಾ ಹಮ್ ಭೀ ತೇರೆ ಅನ್ನುವಂತಹ ಒಂದು ಸಿನಿಮಾ ಮೂಲಕವಾಗಿ ಬಾಲಿವುಡ್ಗೆ ಅವರು ಎಂಟ್ರಿ ಕೊಡ್ತಾರೆ. 1961ರಲ್ಲಿ ಶೋಲಾ ಔರ್ ಶಬನಮ್ ಅನ್ನುವಂತಹ ಸಿನಿಮಾ ಮೂಲಕವಾಗಿ ಸಕ್ಸಸ್ ಕೂಡ ಕಾಣ್ತಾರೆ, ಮೊದಲ ಸಕ್ಸಸ್ ಅವರದ್ದು. ವೃತ್ತಿ ಜೀವನದ ಆರಂಭದಲ್ಲಿ ಅನ್ಫದ್ ಬಂದಿನಿ, ಆಯಿ ಮಿಲನ್, ಹಕೀಕತ್, ಕರ್ಚಲೆ ಹಮ್ ಫಿದ್, ಫೂಲ್ ಔರ್ ಪಥರ್, ಮಮತಾ, ದೇವರ್, ಅನುಪಮ ಮತ್ತು ಆಯೇ ದಿನ್ ಬಹರ್ಕೆ ಅನ್ನುವಂತಹ ಒಂದು ಚಿತ್ರದಲ್ಲೂ ಕೂಡ ಅವರು ನಟನೆ ಮಾಡಿದರು. ಸೀತಾ ಔರ್ ಗೀತಾ, ರಾಜಾ ಜಾನಿ ಮತ್ತು ಸಮಾಧಿ ಮೂಲಕವಾಗಿ ಸೂಪರ್ ಸ್ಟಾರ್ ಆಗಿ ಕೂಡ ಹೊರಹೊಮ್ಮಿದ್ರು. 1970ರಲ್ಲಿ ಸೂಪರ್ ಸ್ಟಾರ್ ಪಟ್ಟವನ್ನು ಗಿಟ್ಟಿಸ್ಕೊಳ್ತಾರೆ ನಟ ಧರ್ಮೇಂದ್ರ ಅವರು. 1975ರಲ್ಲಿ ಅಮಿತಾಬ್ ಜೊತೆಗೆ ಒಂದು ಶೋಲೆ ಸಿನಿಮಾ, ಯಾರೂ ಕೂಡ ಇಷ್ಟರ ಮಟ್ಟಿಗೆ ಈ ಸಿನಿಮಾ ಹಿಟ್ಟಾಗತ್ತೆ ಅಂತ ಅಂದುಕೊಂಡಿರಲಿಲ್ಲ. ಆದರೆ ಈ ಸಿನಿಮಾ ಐತಿಹಾಸಿಕ ಸಿನಿಮಾ ಆಗತ್ತೆ. ಚುಪ್ ಚುಪ್ಕೆ ಸಿನಿಮಾದಲ್ಲಿ ನಟನೆ ಕೂಡ ಮಾಡಿದ್ರು. ಅಂದಿನ ಕಾಲಕ್ಕೆ ಒಂದು ಸೆನ್ಸೇಷನ್ ಕೂಡ ಸೃಷ್ಟಿ ಮಾಡಿತ್ತು ಶೋಲೆ ಸಿನಿಮಾ. ಬಾಲಿವುಡ್ ನಟಿ ಹೇಮಾ ಮಾಲಿನಿ ಜೊತೆಗಿನ ಸಿನಿಮಾಗಳು ಕೂಡ ಸೂಪರ್ ಹಿಟ್ ಆದವು. ಕೊನೆಯಲ್ಲಿ 2023ರಲ್ಲಿ ಬಂದಂತಹ ಒಂದು ಸಿನಿಮಾ ರಾಕಿ ಔರ್ ರಾಣಿ ಕಿ ಪ್ರೇಮ್ ಕಹಾನಿ. 2024ರಲ್ಲಿ ತೇರಿ ಬಾತೋ ಮೇ ಐಸಾ ಉಲ್ಝಾ ಜಿಯಾ ಸಿನಿಮಾದಲ್ಲಿ ಅವರು ನಟನೆ ಮಾಡಿದ್ರು. ಚಿತ್ರರಂಗಕ್ಕೆ ಬಂದ ಬಳಿಕ ಹೇಮಾ ಮಾಲಿನಿ ಜೊತೆಗೆ ಸ್ನೇಹ, ಆ ಬಳಿಕ ಮದುವೆ ಕೂಡ ಆಗುತ್ತೆ. ಮೊದಲ ಪತ್ನಿ ಇದ್ರೂ ಕೂಡ ಹೇಮಾ ಮಾಲಿನಿ ಜೊತೆಗೆ ಎರಡನೇ ಮದುವೆ ನಟ ಧರ್ಮೇಂದ್ರ ಅವರು ಮಾಡಿಕೊಂಡಿದ್ರು. ಹೇಮಾ ಮಾಲಿನಿ ಧರ್ಮೇಂದ್ರಗೆ ಈಶಾ, ಆಹಾನ ಎಂಬ ಇಬ್ಬರು ಪುತ್ರಿಯರು ಜನನವಾಗಿದ್ದರು. ಭಾರತೀಯ ಚಿತ್ರರಂಗಕ್ಕೆ sunny deol ಅವರ ಕುಟುಂಬ dharmendra deol ಅವರ ಕುಟುಂಬದ ಜೊತೆಗೆ ಅಪಾರ ಕೊಡುಗೆಯನ್ನು ಕೂಡ ಕೊಟ್ಟಿದೆ. ಚಿತ್ರರಂಗದ ಜೊತೆ ರಾಜಕೀಯದಲ್ಲೂ ಕೂಡ ನಟ ಧರ್ಮೇಂದ್ರ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ರಾಜಸ್ಥಾನದ ಬಿಕಾನೇರ್ ಕ್ಷೇತ್ರದಲ್ಲಿ 2004ರಿಂದ 2009ರವರೆಗೆ ಬಿಜೆಪಿ ಸಂಸದರಾಗಿಯೂ ಕೂಡ ಅವರು ಗೆದ್ದು ಬಂದರು. ಹೇಮಾ ಮಾಲಿನಿ ಜೊತೆಗೆ ತುಮ್ ಹಸೀನ್ ಮೈ ಜವಾನ್, ಶರಾಫತ್, ನಯಾ ಜಮಾನಾ, ಸೀತಾ ಔರ್ ಗೀತಾ, ರಾಜಾ ಜಾನಿ ಜುಗ್ನು, ದೋಸ್ತ್, ಪತ್ತರ್ ಔರ್ ಪಾಯಲ್, ಶೋಲೆ, ಚಾರಸ್, ಮಾ ಅನ್ನುವಂತಹ ಒಂದು ಸಿನಿಮಾ, ಚಾಚಾ ಭತೀಜಾ, ಆಜಾದ್ ಸಿನಿಮಾದಲ್ಲೂ ಕೂಡ ಜೊತೆಯಾಗಿ ಅವರು ನಟನೆ ಮಾಡಿದ್ರು. ಹಿಂದಿ ಚಿತ್ರರಂಗದ ಜೊತೆಗೆ ಬೆಂಗಾಲಿ, ಪಂಜಾಬಿ ಸಿನಿಮಾದಲ್ಲೂ ಕೂಡ ಅವರು ನಟನೆ ಮಾಡಿದ್ದಾರೆ. ನಿರ್ದೇಶಕ ಅರ್ಜುನ್ ಹಿಂಗೋರಾನಿ ಜೊತೆಗೆ ಹೆಚ್ಚು ಸಿನಿಮಾಗಳನ್ನು ನಟ ಧರ್ಮೇಂದ್ರ ಅವರು ಮಾಡಿದ್ದಾರೆ. ನಟನಾಗಿ ಮಾತ್ರವಲ್ಲದೆ ನಿರ್ಮಾಪಕನಾಗಿಯೂ ಕೂಡ ನಟ ಧರ್ಮೇಂದ್ರ ಅವರು ಗುರುತಿಸಿಕೊಂಡ್ರು. 1983ರಲ್ಲಿ ವಿಜಯತಾ ಫಿಲಮ್ಸ್ ಎಂಬ ಒಂದು ನಿರ್ಮಾಣ ಸಂಸ್ಥೆಯನ್ನು ಕೂಡ ಅವರು ಸ್ಥಾಪನೆ ಮಾಡಿಕೊಂಡ್ರು. ಬೇತಾಬ್, ಗಯಾಲ್, ಬರ್ಸಾತ್ ಸಿನಿಮಾ ನಿರ್ಮಾಣ ಮಾಡ್ತಾರೆ. ಹಿಂದಿ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಹಿಟ್ ಸಿನಿಮಾಗಳನ್ನು ಕೂಡ ಕೊಟ್ಟಂತಹ ಒಂದು ರೆಕಾರ್ಡು ನಟ ಧರ್ಮೇಂದ್ರ ಅವರು ಬರೆದಿದ್ದಾರೆ. 1997ರಲ್ಲಿ ಒಂದೇ ವರ್ಷದಲ್ಲಿ 7 ಹಿಟ್ ಸಿನಿಮಾಗಳನ್ನು ಕೂಡ ನೀಡಿ ದಾಖಲೆ ಬರೆದಿದ್ರು ನಟ dharmendra.